ವೀಕ್ಷಕರೇ ನಮಸ್ಕಾರ. ಆದಿತ್ಯ ಹೃದಯ ಆಧ್ಯಾತ್ಮಿಕ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಮತ್ತೆ ಸ್ವಾಗತ. ಭೂಮಿಯ ಮೇಲೆ ಸತ್ಯಯುಗ ತರಲು ಸಪ್ತರ್ಷಿಗಳು ಸಾಕಷ್ಟು ಕೆಲಸಗಳನ್ನು ತಮ್ಮ ಋಷಿ ಕಾರ್ಯಕರ್ತರ ಮೂಲಕ ಸೂಕ್ಷ್ಮ ಲೋಕದಲ್ಲಿ ಮಾಡ್ತಾ ಬಂದಿದ್ದಾರೆ. ಮಹರ್ಷಿ ಅಮರರವರು ಆ ಒಂದು ಒಂದು ಲಕ್ಷ ನಲವತ್ನಾಲ್ಕು ಸಾವಿರ ಋಷಿ ಕಾರ್ಯಕರ್ತರಲ್ಲಿ ಒಬ್ಬರಾಗಿದ್ದರಿಂದ ಈ ರೀತಿಯ ಕೆಲಸಗಳ ದಾಖಲಾತಿ ಇರೋದ್ರಿಂದ ನಮಗೆ ಅದನ್ನು ಹಂಚಿಕೊಳ್ಳುವ ಒಂದು ಸೌಭಾಗ್ಯ ದೊರೆತಿದೆ ಅಂತ ಹೇಳ್ಬೋದು. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಐವತ್ತೊಂದು ಸಾವಿರದ ಎಂಟುನೂರ ನಲವತ್ತು ವರ್ಷಗಳಿಗೆ ಒಮ್ಮೆ ಬರುವಂತಹ ಯುಗ ಪರಿವರ್ತನೆ ಸಂಪೂರ್ಣ ಸೂರ್ಯಗ್ರಹಣದ ಸಮಯದಲ್ಲಿ ಭೂಮಿಯ ಮೇಲೆ ಸತ್ಯಯುಗ ತರಲು ಸಪ್ತಋಷಿಗಳು ವಿಶ್ವಾಮಿತ್ರರ ನೇತೃತ್ವದಲ್ಲಿ ಒಂದು ದೊಡ್ಡ ಯಜ್ಞವನ್ನು ಮಾಡುತ್ತಾರೆ. ಅದಕ್ಕೆ ಹೆಸರು ಸಹಸ್ರಕೋಟಿ ಯಜ್ಞ. ಪರಬ್ರಹ್ಮನ ಶಕ್ತಿಯನ್ನು ಭೂಮಿಯ ಮೇಲೆ ತರಲು ಮಾಡಿದಂತಹ ಆ ಒಂದು ಸಹಸ್ರಕೋಟಿ ಯಜ್ಞ ಎಷ್ಟು ಬೃಹತ್ತಾಗಿತ್ತೆಂದರೆ, ಈ ಒಂದು ಯಜ್ಞಕ್ಕೆ ಜಗನ್ಮಾತೆಯಾದ ಆದಿಶಕ್ತಿ, ತ್ರಿಮೂರ್ತಿಗಳು, ಸಪ್ತಋಷಿಗಳು, ಅಷ್ಟ ದಿಕ್ಪಾಲಕರು ಹಾಗೂ ಸತ್ಯ ಲೋಕದ ಒಂದು ಕೋಟಿ ಋಷಿಗಳು ಈ ಒಂದು ಯಜ್ಞದಲ್ಲಿ ಪಾಲ್ಗೊಳ್ಳುತ್ತಾರೆ. ಹಾಗಾದರೆ ಆ ಒಂದು ಯಜ್ಞವನ್ನು ಎಲ್ಲಿ ಮಾಡಿದರು, ಹೇಗೆ ಮಾಡಿದರು, ಯಾವ ರೀತಿಯಲ್ಲಿ ಮಾಡಿದರು ಹಾಗೂ ಭೂಮಿಯ ಮೇಲೆ ಅದನ್ನು ತಂದಾಗ ಮನುಷ್ಯರ ಮೇಲೆ ಹೇಗೆ ಪ್ರಭಾವವನ್ನು ಬೀರಿತು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನೆಲ್ನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಅವತ್ತಿನ ದಿನ ಫೆಬ್ರವರಿ ಹದಿನಾರು ಸಾವಿರದ ಒಂಬೈನೂರ ಎಂಬತ್ತು. ಆ ದಿನಕ್ಕೋಸ್ಕರ ಸಪ್ತರ್ಷಿಗಳು ಸುಮಾರು ಐವತ್ತೊಂದು ಸಾವಿರದ ಎಂಟುನೂರ ನಲವತ್ತು ವರ್ಷಗಳಿಂದ ಕಾಯ್ತಾ ಇದ್ದರು. ಅದಕ್ಕೆ ಕಾರಣ ಕೂಡ ಇತ್ತು. ಅದೇನೆಂದರೆ, ಕುಂಭ ರಾಶಿಯ ಮಾಘಕೃಷ್ಣ ಅಮಾವಾಸ್ಯೆಯ ಆ ದಿನದಂದು ಸಂಪೂರ್ಣ ಸೂರ್ಯಗ್ರಹಣ ನಡೆಯುವುದರಿಂದ ಅದರ ಶಕ್ತಿಯನ್ನು ಬಳಸಿಕೊಂಡು ಬರಲಿರುವ ಸತ್ಯಯುಗಕ್ಕೆ ಭೂಮಿಯಲ್ಲಿರುವ ಸಕಲ ಜೀವರಾಶಿಗಳಿಗೂ ಹೊಂದಿಕೊಂಡು ಹೋಗಲು ಅವರಿಗೆ ಬೇಕಾದಂಥ ಪರಬ್ರಹ್ಮನ ಶಕ್ತಿಯನ್ನು ಭೂಮಿಗೆ ಆವಾಹನೆ ಮಾಡುವ ಸಮಯ ಬಂದೊದಗಿತ್ತು. ಈ ಪರಬ್ರಹ್ಮನ ಶಕ್ತಿಯನ್ನು ಭೂಮಿಗೆ ಆವಾಹನೆ ಮಾಡಲು ಪರಬ್ರಹ್ಮನಿಗೆ ಆಮಂತ್ರಣ ನೀಡುವ ಕೆಲಸವನ್ನು ವಿಶ್ವಾಮಿತ್ರರು ಅರಿತಿದ್ದರಿಂದ ಸಾವಿರದ ಒಂಬೈನೂರ ಎಪ್ಪತ್ತಾರರ ಮಾರ್ಚ್ ಕೊನೆಯ ವಾರದಲ್ಲಿ ಅವರು ಸಪ್ತರ್ಷಿಗಳೊಂದಿಗೆ ಸಮಾಲೋಚನೆ ಮಾಡಿ ಕೂಡಲೇ ಪರಬ್ರಹ್ಮಲೋಕದ ಹತ್ತಿರ ತೆರಳುತ್ತಾರೆ. ಪರಬ್ರಹ್ಮಲೋಕದ ಒಳಗೆ ಹೋದರೆ ವಾಪಸ್ಸು ಭೂಮಿಗೆ ಬರುವ ಹೊತ್ತಿಗೆ ಮಿಲಿಯಾಂತರ ವರ್ಷಗಳು ಕಳೆದು ಹೋಗುವುದರಿಂದ ಆದಿಶಕ್ತಿ ಲೋಕದ ಹತ್ತಿರ ಹೋದ ವಿಶ್ವಾಮಿತ್ರರು ಪರಬ್ರಹ್ಮನನ್ನು ಆಹ್ವಾನಿಸುತ್ತಾರೆ. ಕೂಡಲೇ ಸಚ್ಚಿದಾನಂದ ಗುಣಗಳಿಂದ ದೇದೀಪ್ಯಮಾನವಾಗಿ ಕಂಗೊಳಿಸುತ್ತಿದ್ದ ಪರಬ್ರಹ್ಮ ಹೇಗೆ ಶ್ರೀಕೃಷ್ಣನು ಕುರುಕ್ಷೇತ್ರದಲ್ಲಿ ಅರ್ಜುನನಿಗೆ ವಿಶ್ವ ರೂಪವನ್ನು ತೋರಿಸಿದರೋ ಹಾಗೆ ವಿರಾಟ್ ರೂಪದಲ್ಲಿ ವಿಶ್ವಾಮಿತ್ರರ ಮುಂದೆ ಪರಬ್ರಹ್ಮರು ಪ್ರತ್ಯಕ್ಷರಾಗುತ್ತಾರೆ.
ಪರಬ್ರಹ್ಮನನ್ನು ನೋಡಿದ ಕೂಡಲೇ ವಿಶ್ವಾಮಿತ್ರರು ಅವರಿಗೆ ನಮಸ್ಕರಿಸುತ್ತಾರೆ. ಆಗ ಪರಬ್ರಹ್ಮರು ವಿಶ್ವಾಮಿತ್ರರು ಬರಲು ಕಾರಣವೇನು ಎಂದು ಕೇಳಿದಾಗ ಅವರು ಭೂಮಿಯ ಮೇಲೆ ಕಲಿಯುಗ ಮುಗಿದಿದ್ದರಿಂದ ಹಾಗೂ ಮುಂದಿನ ವರ್ಷ ಯುಗಕ್ಕೊಮ್ಮೆ ಬರಲಿರುವ ಸೂರ್ಯಗ್ರಹಣವು ಸತ್ಯಯುಗಕ್ಕೆ ಬೇಕಾದ ನಿಮ್ಮ ಶಕ್ತಿಯನ್ನು ಸಕಲ ಚರಾಚರ ಜೀವಿಗಳಿಗೂ ಕೊಡುವ ಕಾಲ ಸನ್ನಿಹಿತವಾಗಿದೆ. ಹಾಗಾಗಿ ನೀವು ದಿವ್ಯಭಾನುವಾಗಿ ಬರಬೇಕು ಎಂದು ಆಮಂತ್ರಿಸುತ್ತಾರೆ. ಅದಕ್ಕೆ ಒಪ್ಪಿದ ಪರಬ್ರಹ್ಮ ಮುಗುಳ್ನಕ್ಕು ಪ್ರತಿ ಕಲಿಯುಗದ ನಂತರ ಭೂಮಿಯ ಮೇಲೆ ಸತ್ಯಯುಗ ತರಲು ಹೇಗೆ ತಾನು ದಿವ್ಯ ಭಾನುವಾಗಿ ಪ್ರತಿಯೊಬ್ಬ ಮನುಷ್ಯನಲ್ಲಿ ದೈವತ್ವದ ಕಣಗಳು ಮೊಳಕೆ ಒಡೆಯುವಂತೆ ಮಾಡುತ್ತೇನೋ ಹಾಗೆಯೇ ಈ ಬಾರಿಯೂ ಮಾಡಲು ನಾನು ಸೂಕ್ತ ಸಮಯದಲ್ಲಿ ಬರುತ್ತೇನೆ. ಅದರ ಸಿದ್ಧತೆಗೋಸ್ಕರ ನೀವು ಮಾಡಬೇಕಾಗಿರುವ ಸಹಸ್ರಕೋಟಿ ಯಜ್ಞದ ಬಗ್ಗೆ ಅರಿತಿರುವ ವಿಶ್ವದೇವ ಋಷಿಯು ಈಗ ದೇವಿಲೋಕದಲ್ಲಿ ಸಿಗುವನು, ನೀವು ಅವರನ್ನು ಭೇಟಿ ಮಾಡಿ ಎಂದು ಹೇಳಿ ವಿಶ್ವಾಮಿತ್ರ ಋಷಿಗಳನ್ನು ಆಶೀರ್ವದಿಸಿ ಕಳುಹಿಸುತ್ತಾರೆ. ಪರಬ್ರಹ್ಮನ ಆಶೀರ್ವಾದವನ್ನು ಪಡೆದ ಕೂಡಲೇ ದೇವಿಲೋಕದ ಒಳಹೊಕ್ಕ ವಿಶ್ವಾಮಿತ್ರರು ವಿಶ್ವದೇವ ಋಷಿಯು ಇರುವ ಜಾಗವನ್ನು ಕಂಡುಹಿಡಿಯಲು ಆದಿಶಕ್ತಿಯನ್ನು ಭೇಟಿ ಮಾಡಿ ಕೋರಿಕೊಳ್ಳುತ್ತಾರೆ. ಅದಕ್ಕೆ ಆದಿಶಕ್ತಿಯು ಸದ್ಯಕ್ಕೆ ವಿಶ್ವದೇವನು ನನ್ನ ಲೋಕದ ಉತ್ತರ ಭಾಗದಲ್ಲಿ ಇದ್ದಾನೆ ಎಂದು ವಿಶ್ವಾಮಿತ್ರರಿಗೆ ತಿಳಿಸುತ್ತಾರೆ. ಶಿವಲೋಕಕ್ಕಿಂತಲೂ ಸಾವಿರ ಪಟ್ಟು ದೊಡ್ಡದಾದ ಆದಿಶಕ್ತಿ ಲೋಕದಲ್ಲಿ ವಿಶ್ವದೇವನನ್ನು ಹುಡುಕುತ್ತಾ ಹೊರಟ ವಿಶ್ವಾಮಿತ್ರರು ಸುಮಾರು ಸಮಯದ ನಂತರ ಕೆಂಪು ರತ್ನಗಳಂತೆ ಪ್ರಬಲವಾದ ಬೆಳಕಿನಂತೆ ಹೊಳೆಯುತ್ತಿದ್ದ ಒಂದು ಬೃಹತ್ತಾದ ಗ್ಯಾಲಕ್ಸಿಯನ್ನು ನೋಡುತ್ತಾರೆ. ಅದೇ ವಿಶ್ವದೇವನು ಇರುವ ಸ್ಥಳ ಎಂದು ಅರಿತ ವಿಶ್ವಾಮಿತ್ರರು ವಿಶ್ವದೇವನನ್ನು ಸ್ಮರಿಸಿ ಕರೆಯುತ್ತಾರೆ. ಕೂಡಲೇ ಅವರ ಕರೆಗೆ ಪ್ರತ್ಯಕ್ಷರಾದ ವಿಶ್ವದೇವ ಋಷಿಯು ವಿಶ್ವಾಮಿತ್ರರನ್ನು ತಾವು ಬಂದಿರುವ ಕಾರಣವೇನು ಎಂದು ಕೇಳುತ್ತಾರೆ. ಆಗ ವಿಶ್ವಾಮಿತ್ರರು ಪರಬ್ರಹ್ಮನ ಜೊತೆ ನಡೆಸಿದ ಸಂಭಾಷಣೆಯ ವಿವರವನ್ನು ಅವರಿಗೆ ಹೇಳುತ್ತಾರೆ. ಅದಕ್ಕೆ ಉತ್ತರಿಸಿದ ವಿಶ್ವದೇವ, ದಿವ್ಯಭಾನುವನ್ನು ಭೂಮಿಗೆ ತರಲು ಮಾಡಬೇಕಾಗಿರುವ ಸಹಸ್ರಕೋಟಿ ಯಜ್ಞಕ್ಕೆ ತಾನು ಬರುವುದಾಗಿ ಅಭಯವನ್ನು ನೀಡಿ ಅದಕ್ಕೆ ಮಾಡಬೇಕಾದ ಪೂರ್ವ ತಯಾರಿಯನ್ನು ವಿಶ್ವಾಮಿತ್ರರಿಗೆ ಸಂಪೂರ್ಣವಾಗಿ ವಿವರಿಸಲು ಶುರು ಮಾಡುತ್ತಾರೆ. ಈ ಯಜ್ಞವನ್ನು ಸೂರ್ಯಲೋಕದಲ್ಲೇ ಮಾಡಬೇಕು ಹಾಗೂ ಜಗಜ್ಜನನಿಯಾದ ಆದಿಶಕ್ತಿ, ತ್ರಿಮೂರ್ತಿಗಳಾದ ಶಿವ, ವಿಷ್ಣು, ಬ್ರಹ್ಮ ಎಲ್ಲ ಅಷ್ಟಾದಿಕ್ಪಾಲಕರೂ ಸೇರಿದಂತೆ ಸತ್ಯಲೋಕದಿಂದ ಒಂದು ಕೋಟಿ ಋಷಿಗಳ ಸಮ್ಮುಖದಲ್ಲಿ ಈ ಒಂದು ಯಜ್ಞವನ್ನು ಮಾಡಬೇಕಾಗಿದೆ ಎಂದು ಹೇಳಿ ತಮ್ಮ ಮಾತನ್ನು ಮುಗಿಸುತ್ತಾರೆ. ಈ ವಿವರವನ್ನು ಸಂಪೂರ್ಣವಾಗಿ ಕೇಳಿಸಿಕೊಂಡ ವಿಶ್ವಾಮಿತ್ರರು ವಿಶ್ವದೇವರಿಗೆ ಧನ್ಯವಾದ ಅರ್ಪಿಸಿ ವಂದಿಸುತ್ತಾರೆ. ಅಲ್ಲಿಂದ ಮತ್ತೆ ಆದಿಶಕ್ತಿಯ ಹತ್ತಿರ ಬಂದು ಸಹಸ್ರಕೋಟಿ ಯಜ್ಞಕ್ಕೆ ಆದಿಶಕ್ತಿಯನ್ನು ಆಮಂತ್ರಿಸುತ್ತಾರೆ. ಇದೇ ರೀತಿ ಶಿವಲೋಕ, ವಿಷ್ಣುಲೋಕ ಹಾಗೂ ಬ್ರಹ್ಮಲೋಕಕ್ಕೆ ಹೋಗಿ ತ್ರಿಮೂರ್ತಿಗಳನ್ನು ಕರೆಯುತ್ತಾರೆ. ಇದಾದ ನಂತರ ಅಷ್ಟ ದಿಕ್ಪಾಲಕರನ್ನು ಕರೆದು ಅಲ್ಲಿಂದ ಸತ್ಯಲೋಕಕ್ಕೆ ತೆರಳಿ ಒಂದು ಕೋಟಿ ಋಷಿಗಳನ್ನು ಆಮಂತ್ರಿಸುತ್ತಾರೆ. ಅಲ್ಲಿಂದ ನೇರವಾಗಿ ಸೂರ್ಯಲೋಕಕ್ಕೆ ಹೋಗಿ ಸೂರ್ಯನಾರಾಯಣನನ್ನು ಭೇಟಿ ಮಾಡಿದ ವಿಶ್ವಾಮಿತ್ರರು ಯಜ್ಞದ ಬಗ್ಗೆ ವಿವರಿಸಿ ಸೂರ್ಯದೇವನ ಒಪ್ಪಿಗೆ ಪಡೆದು ಯಜ್ಞಕ್ಕೆ ಬೇಕಾದ ಒಂದು ಸಾವಿರ ಚದರ ಮೈಲಿ ವಿಸ್ತೀರ್ಣದ ಜಾಗವನ್ನು ಹುಡುಕಿ ಅದನ್ನು ಸಿದ್ಧಪಡಿಸಲು ಶುರು ಮಾಡುತ್ತಾರೆ. ಅದರ ಭಾಗವಾಗಿ ಯಜ್ಞವನ್ನು ಪ್ರಾರಂಭಿಸುವ ಮುನ್ನ ಆ ಜಾಗವನ್ನು ಶುಚಿಗೊಳಿಸಲು ಪವಿತ್ರ ನದಿಗಳಿಂದ ತಂದಿದ್ದ ನೀರನ್ನು ಋಷಿಗಳು ಸಿಂಪಡಿಸಿ ತದನಂತರ ಏಳು ಸೌರಜ್ವಾಲೆಯನ್ನು ಅಥವಾ ಸೋಲಾರ್ ಫ್ಲೇರ್ಸ್ ಅನ್ನು ಸೃಷ್ಟಿಸಿ ಸಪ್ತಋಷಿಗಳು ಅದರಿಂದ ಹೊಮ್ಮಿದ ಸಹಸ್ರಕೋಟಿ ಸೂರ್ಯಪ್ರಕಾಶ ಎಂಬ ಶಕ್ತಿಯಿಂದ ಆ ಯಜ್ಞಕುಂಡಕ್ಕೆ ಹರಡುತ್ತಾರೆ. ಈ ರೀತಿ ಸಕಲ ವ್ಯವಸ್ಥೆಗಳನ್ನು ಮಾಡಿಕೊಂಡ ನಂತರ ಅಪ್ಸರೆಯರು ಆ ಯಜ್ಞಕುಂಡವನ್ನು ರಂಗೋಲಿಯಿಂದ ಅಲಂಕರಿಸುತ್ತಾರೆ. ಅದಾದ ಕೂಡಲೇ ಸತ್ಯಲೋಕದಿಂದ ಬಂದಿದ್ದ ಒಂದು ಕೋಟಿ ಋಷಿಗಳು ಹಾಗೂ ಸಪ್ತಋಷಿಗಳು ತಮ್ಮ ತಮ್ಮ ಸ್ಥಾನದಲ್ಲಿ ಕುಳಿತುಕೊಳ್ಳುತ್ತಾರೆ. ಹಾಗೆಯೇ ಆದಿಶಕ್ತಿ ಹಾಗೂ ತ್ರಿಮೂರ್ತಿಗಳು ತಮ್ಮ ತಮ್ಮ ಸ್ಥಾನದಲ್ಲಿ ಕುಳಿತುಕೊಂಡ ನಂತರ ಆ ಯಜ್ಞವನ್ನು ಪ್ರಾರಂಭಿಸಲು ವಿಶ್ವದೇವನನ್ನು ಸ್ಮರಿಸಿದ ಕೂಡಲೇ ಕೆಂಪು ಬಣ್ಣದ ಧೂಮಕೇತುವಿನಂತೆ ಪ್ರತ್ಯಕ್ಷರಾದ ಅವರು ಯಜ್ಞಕುಂಡದ ಮುಂದೆ ತಮ್ಮ ಸ್ಥಾನವನ್ನು ಅಲಂಕರಿಸುತ್ತಾರೆ. ಈ ರೀತಿಯಾಗಿ ಸಹಸ್ರಕೋಟಿ ಯಜ್ಞಕ್ಕೆ ಸಂಗಮಗೊಂಡಿದ್ದ ಋಷಿಗಳು ಹಾಗೂ ದೇವತೆಗಳ ಒಂದು ಸಮ್ಮಿಲನ ಯಾವುದೋ ಒಂದು ಪ್ರಬಲವಾದ ನಿಹಾರಿಕೆಯ ಸೃಷ್ಟಿಯಂತೆ ಪ್ರಜ್ವಲಿಸುತ್ತಿತ್ತು. ಹಾಗೆ ಏಪ್ರಿಲ್ ಹದಿನಾಲ್ಕು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತಕ್ಕೆ ಸರಿಯಾಗಿ ಸಹಸ್ರಕೋಟಿ ಯಜ್ಞವು ಪ್ರಾರಂಭವಾಗಿ ತಿಂಗಳಾನುಗಟ್ಟಲೆ ನಡೆಯಿತು. ಈ ಯಜ್ಞ ನಡೆಯುತ್ತಿರಬೇಕಾದರೆ ವಿಶ್ವಾಮಿತ್ರ ಮಹರ್ಷಿಗಳು ಇದೇ ಸಮಯಕ್ಕೆ ಸಪ್ತ ಋಷಿಗಳ ಕೆಳಗೆ ಕೆಲಸ ಮಾಡುವ ಒಂದು ಲಕ್ಷ ನಲವತ್ನಾಲ್ಕು ಸಾವಿರ ಋಷಿ ಕೇಂದ್ರಗಳಿಗೂ ಭೇಟಿ ಕೊಟ್ಟು ತದನಂತರ ಸತ್ಯಯುಗಕ್ಕೆ ಬೇಕಾದ ಹೊಸ ಶಕ್ತಿಯನ್ನು ಭೂಮಿಯು ಪ್ರವಹಿಸಲು ಭೂಮಿಯ ಮೆದುಳಾದ ಮಹಾಮೇರು ಹಾಗೂ ಈಜಿಪ್ಟ್ನ ಪಿರಮಿಡ್ ಕೆಳಗೆ ಇರುವ ಭೂಮಿಯ ಹೃದಯವಾದ ಶೈಶುಮಾರು ಚಕ್ರವನ್ನು ತಿರುಗಿಸುವ ಕೆಲಸ ಮಾಡುತ್ತಾರೆ. ಇವೆರಡನ್ನೂ ಸತ್ಯಯುಗದ ಶಕ್ತಿಗೆ ತಿರುಗಿಸಿದ ಕೂಡಲೇ ಭೂಮಿಯ ಮೇಲಿದ್ದ ಎಲ್ಲಾ ಪಶುಪಕ್ಷಿಗಳು ಮಹಾಮೇರು ಹಾಗೂ ಶೈಶುಮಾರು ಚಕ್ರದ ಶಕ್ತಿಯನ್ನು ಪಡೆದುಕೊಂಡು ಸತ್ಯಯುಗದ ಕಿರಣಗಳಿಗೆ ಒಗ್ಗಿಕೊಳ್ಳಲು ಪ್ರಾರಂಭಿಸುತ್ತವೆ. ಆದರೆ ಮನುಷ್ಯರು ಬಹುತೇಕ ಈ ಸತ್ಯಯುಗದ ಕಿರಣಗಳನ್ನು ಒಪ್ಪಿಕೊಳ್ಳದ ಕಾರಣ ಸಹಸ್ರಕೋಟಿ ಯಜ್ಞವನ್ನು ಮಾಡಿ ದಿವ್ಯ ಭಾನುವಿನಿಂದ ಪರಬ್ರಹ್ಮನ ಶಕ್ತಿಯನ್ನು ಮನುಷ್ಯರಿಗೆ ಹೆಚ್ಚುವರಿಯಾಗಿ ಕೊಡಲು ಸಪ್ತಋಷಿಗಳು ಮುಂದಾಗುತ್ತಾರೆ. ಈ ಕೆಲಸವಾದ ನಂತರ ಸರಿಯಾಗಿ ಒಂಬತ್ತು ತಿಂಗಳಾದ ಮೇಲೆ, ಅಂದರೆ ಜನವರಿ ಹತ್ತೊಂಬತ್ತು ಸಾವಿರದ ಒಂಬೈನೂರ ಎಂಬತ್ತಕ್ಕೆ ಸಹಸ್ರಕೋಟಿ ಯಜ್ಞವು ಮುಗಿಯುವ ಹಂತಕ್ಕೆ ಬಂದು ತಲುಪಿತು. ಹಾಗೂ ಫೆಬ್ರವರಿ ಹದಿನೈದು ಸಾವಿರದ ಒಂಬೈನೂರ ಎಂಬತ್ತಕ್ಕೆ ಪರಬ್ರಹ್ಮರು ಸಹಸ್ರಕೋಟಿ ಯಜ್ಞಕುಂಡದಿಂದ ಸುಮಾರು ನಾನೂರ ಮೂವತ್ತೆರಡು ಮೈಲಿ ಸುತ್ತಳತೆ ಇರುವ ಬೃಹತ್ ಗಾತ್ರದ ಪ್ರಕಾಶಮಾನವಾದ ಸೂರ್ಯನಂತೆ ಉದಯಿಸಿತು. ಯಜ್ಞಕುಂಡದಿಂದ ಈ ಪರಬ್ರಹ್ಮನ ಪ್ರಭಾವಳಿಯು ಸಾವಿರಾರು ಸೂರ್ಯನಂತೆ ದೇದೀಪ್ಯಮಾನವಾಗಿ ಕಂಗೊಳಿಸಿತು. ಇದು ಉದಯಿಸಿದೊಡನೆ ಋಷಿಗಳು ಅದನ್ನು ದಿವ್ಯ ಭಾನುವೆಂದು ಸಂಬೋಧಿಸಿ ಆ ಶಕ್ತಿಯನ್ನು ನಿಯಂತ್ರಣಗೊಳಿಸಲು ಅಷ್ಟ ದಿಕ್ಪಾಲಕರ ಸಹಾಯದಿಂದ ಒಂದು ಗೋಳಾಕಾರದ ರಥವನ್ನು ನಿರ್ಮಿಸಲಾಯಿತು. ಹಾಗೂ ಇದರ ಪ್ರಭಾವಳಿಯನ್ನು ತಗ್ಗಿಸಿ ಅದನ್ನು ಸೂರ್ಯಲೋಕದಿಂದ ಹೊರತರಲು ಆದಿಶಕ್ತಿಯ ವಿಶೇಷವಾದ ಶಕ್ತಿಯನ್ನು ಬಳಸಿ ಅದನ್ನು ಮುಚ್ಚಲಾಯಿತು. ಇದಾದ ನಂತರ ಫೆಬ್ರವರಿ ಹದಿನಾರು ಸಾವಿರದ ಒಂಬೈನೂರ ಎಂಬತ್ತರಂದು ಸಂಪೂರ್ಣ ಸೂರ್ಯಗ್ರಹಣವಾಗಿದ್ದರಿಂದ ಆ ದಿವ್ಯ ಭಾನುವನ್ನು ಸೂರ್ಯಲೋಕದಿಂದ ಹೊರತಂದು ಕೃತಿಕಾ ನಕ್ಷತ್ರದ ಕೆಳಗೆ, ಅಂದರೆ ಭೂಮಿಯಿಂದ ಸುಮಾರು ಐವತ್ತೊಂದು ಸಾವಿರ ಮೈಲಿಗಳ ದೂರದಲ್ಲಿ ಇರಿಸಲಾಯಿತು. ಸಹಸ್ರ ಕೋಟಿ ಯಜ್ಞದಿಂದ ಉದಯಿಸಿದ ದಿವ್ಯ ಭಾನುವಿನ ಪ್ರಭಾವಳಿ ಎಷ್ಟು ಜೋರಾಗಿತ್ತೆಂದರೆ ಅದನ್ನು ನಮ್ಮ ದೇಶದ ಸಾಕಷ್ಟು ಜನರು ನೋಡುವಂತಹ ಸೌಭಾಗ್ಯ ದೊರಕಿತ್ತು. ಹಾಗೂ ಅದನ್ನು ಜನ ನೋಡಿದ್ದರ ಬಗ್ಗೆ ಅಂದಿನ ಖ್ಯಾತ ದಿನಪತ್ರಿಕೆಯಾದ ಇಂಡಿಯನ್ ಎಕ್ಸ್ಪ್ರೆಸ್ನಲ್ಲಿಯೂ ಈ ಸುದ್ದಿ ಪ್ರಕಟವಾಗಿತ್ತು. ಈ ರೀತಿ ಭೂಮಿಯಿಂದ ಐವತ್ತೊಂದು ಸಾವಿರ ಮೈಲಿ ದೂರದಲ್ಲಿ ಇರಿಸಲಾಗಿದ್ದ ದಿವ್ಯ ಭಾನುವಿನ ಶಕ್ತಿಯು ಫೆಬ್ರವರಿ ಹದಿನಾರು ಸಾವಿರದ ಒಂಬೈನೂರ ಎಂಬತ್ತರಂದು ನಡೆದ ಸಂಪೂರ್ಣ ಸೂರ್ಯಗ್ರಹಣದಂದು ಭೂಮಿಯ ಮೇಲಿದ್ದ ಪ್ರತಿಯೊಬ್ಬ ಮನುಷ್ಯನನ್ನು ಪ್ರವೇಶಿಸಿತು. ಪ್ರವೇಶಿಸಿದ ಆ ಕಿರಣಗಳು ಸತ್ಯಯುಗಕ್ಕೆ ಹೋಗಲು ಮನುಷ್ಯನ ಒಳಗೆ ಆಗಬೇಕಾದ ಪರಿವರ್ತನೆಗಳನ್ನು ಉಂಟುಮಾಡಿ ಕ್ರಮೇಣವಾಗಿ ನಾವು ಸತ್ಯಯುಗಕ್ಕೆ ಹೋಗುತ್ತೇವೆ ಎಂದು ಮಹರ್ಷಿ ಅಮರರವರು ತಿಳಿಸಿದ್ದರು.
ದಿವ್ಯ ಭಾನುವಿನ ಈ ಒಂದು ದಿವ್ಯವಾದ ಕೆಲಸವನ್ನು ಮಾಡಿದ ಮೇಲೆ ಸಪ್ತಋಷಿಗಳು ಹಾಗೂ ತ್ರಿಮೂರ್ತಿಗಳು ಇನ್ನೊಂದು ಮಹತ್ತರವಾದ ಕೆಲಸವನ್ನು ಭೂಮಿಯ ಮೇಲೆ ಮಾಡುತ್ತಾರೆ. ಹಾಗಾದರೆ ಆ ಕೆಲಸವಾದರೂ ಏನು, ಅದನ್ನು ಯಾವ ರೀತಿ ಮಾಡಿದರು, ಅದರಿಂದ ಸತ್ಯಯುಗಕ್ಕೆ ಹೇಗೆ ಸಹಾಯವಾಗುತ್ತದೆ ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಧನ್ಯವಾದ.